ಹೆಸರು ರಾಮಕೃಷ್ಣಾಶ್ರಮದ ನಿರ್ಭಯಾನಂದ ಸ್ವಾಮೀಜಿಗಳು. ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಿರ್ಭಯಾನಂದ ಸ್ವಾಮೀಜಿ ತಮಗೆ. ಅವರನ್ನು ಪ್ರಶ್ನೆ ಮಾಡೋದಕ್ಕೆ ಅನೇಕ ಆಹ್ವಾನಿತರಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಿರ್ಭಯಾನಂದ ಸ್ವಾಮೀಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you, ನಮಸ್ಕಾರ.
ಇತ್ತೀಚಿನ ಬೆಳವಣಿಗೆಗಳ ತಮಗೂ ಕೂಡ ಗೊತ್ತಿದೆ. ಇವತ್ತು ನಾವೊಂದು ಡೆವಿಲ್ಸ್ ಅಡ್ವೊಕೇಟ್ ರೋಲ್ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಉದಯನಿಧಿ ಅಡ್ವೊಕೇಟ್ ಆಗಿ ನಾನು ಮಾತಾಡ್ತೀನಿ. ಉತ್ತರ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಿಂದ ಬಂದಿದ್ದೀನಿ ಸ್ವಾಮೀಜಿ ನಾನು. ನನ್ನ ಹಳ್ಳಿಯಲ್ಲಿ ನಾನು ಕಣ್ಣಾರೆ ಕಂಡಂಥದ್ದು ಟೀ ಅಂಗಡಿಗಳಲ್ಲಿ ದಲಿತರಿಗೆ ಪ್ರವೇಶ ಇರಲಿಲ್ಲ, ಕ್ಷೌರ ಮಾಡೋದಿಲ್ಲ ಅವ್ರದ್ದು, ಸಾರ್ವಜನಿಕ ಬಾವಿಯ ಹತ್ರ ಅವರಿಗೆ ಪ್ರವೇಶ ಇಲ್ಲ, ಮುಟ್ಟ ಹಂಗಿಲ್ಲ. ಇಷ್ಟೊಂದು ಅಸ್ಪೃಶ್ಯತೆ, ಜಾತಿ ಭೇದ ಇರುವಂಥ ಸಂದರ್ಭದಲ್ಲಿ ಅದೆಲ್ಲದಕ್ಕೂ ಮೂಲ ಕಾರಣವಾಗಿರುವ ಸನಾತನದ ಸರ್ವನಾಶ ಆಗಬೇಕು ಅಂತ ಅವ್ರು ಮಾತಾಡ್ತಾರೆ. ಏನು ತಪ್ಪಿದೆ?
ಸನಾತನ ಅಂತಂದ್ರೆ ಮೊದಲನೇದಾಗಿ ಏನು ಅಂತಲೇ ಬಹಳ ಜನರಿಗೆ ಗೊತ್ತಿಲ್ಲ. ಸನಾತನ ಧರ್ಮ ಅಂದರೆ ಉಪನಿಷತ್ತುಗಳಲ್ಲಿರ್ತಕ್ಕಂಥ ತತ್ವ ಮಾತ್ರ.
ಓಕೆ.
ಆ ಉಪನಿಷತ್ತುಗಳಲ್ಲಿರ್ತಕ್ಕಂಥ ತತ್ವವನ್ನು ಸುಲಭವಾಗಿ ನೆನಪಲ್ಲಿಟ್ಕೊಳ್ಳೋದಕ್ಕೆ ವ್ಯಾಸ ಮಹರ್ಷಿ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು.
ಹ್ಞೂ
ಉಪನಿಷತ್ನಲ್ಲಿರ್ತಕ್ಕಂಥ ತತ್ವಗಳನ್ನು ಸ್ವಲ್ಪ ವಿಸ್ತೃತಗೊಳಿಸಿ ಕೃಷ್ಣ ಭಗವದ್ಗೀತೆಯನ್ನು ಕೊಟ್ಟ.
ಹ್ಞೂ
ಸನಾತನ ಧರ್ಮ ಅಂದರೆ ಕೇವಲ ಈ ಮೂರು ಮಾತ್ರ,
ಓಕೆ.
ಅಥವಾ ಈ ಮೂರರಿಂದ ಬೆಳೆದು ಬಂದ ವಿಶ್ಲೇಷಣೆಗಳು, ಈ ಮೂರನ್ನು ಆಧಾರವಾಗಿಟ್ಕೊಂಡು ಬೆಳೆದು ಬಂದ ವಿಶ್ಲೇಷಣೆಗಳು. ಯಾವುದರ ಬಗ್ಗೆ ವಿಶ್ಲೇಷಣೆಗಳು? ಜೀವ, ಜಗತ್ತು, ಈಶ್ವರ. ಜೀವಿ ಯಾರು? ಈ ಜಗತ್ತು ಹೇಗಿದೆ? ಈಶ್ವರ ಅಂದರೆ ಯಾರು? ಈ ಮೂರರ ವಿಶ್ಲೇಷಣೆಗಳು ಉಪನಿಷತ್, ಗೀತೆ ಮತ್ತು ಬ್ರಹ್ಮಸೂತ್ರಗಳ ಆಧಾರದ ಮೇಲೆ ಬಂದಂಥ ವಿಶ್ಲೇಷಣೆಗಳು. ಇಷ್ಟು ಮಾತ್ರ ಸನಾತನ ಧರ್ಮ. ಅದರಲ್ಲೂ ಮೂಲಭೂತವಾಗಿ ಉಪನಿಷತ್ತು. ಇಡೀ ಉಪನಿಷತ್ತಿನಲ್ಲಿ ಅಸ್ಪೃಶ್ಯತೆ ಒಂದೇ ಒಂದು ಕಡೆ ಬಂದಿದ್ರೆ ಅಸ್ಪೃಶ್ಯತೆಗೆ ಸನಾತನ ಧರ್ಮ ಕಾರಣ. ಉಪನಿಷತ್ನಲ್ಲಿ ಒಂದು ಕಡೆಯೂ ಬಂದಿಲ್ಲ ಅಂತಂದ್ರೆ ಸನಾತನ ಧರ್ಮಕ್ಕೂ ಅಸ್ಪೃಶ್ಯತೆಗೂ ಕಾರಣ ಹೇಳೋದು ಏನರ್ಥ ಇದೆ? ಯಾವ ಕಾರಣಕ್ಕೋ ಎಷ್ಟೋ ಬಂದಿದೆ. ಇವಾಗ ವಿಧವೆಯರನ್ನು ಕುರೂಪಗೊಳಿಸಬೇಕು ಅಂತ ಒಂದು ಕಾಲದಲ್ಲಿ ಬಂತು.
ಹ್ಞೂ
ಸನಾತನ ಧರ್ಮ ಕಾರಣವಾ? ಒಬ್ಬನಿಗೆ ಇಬ್ಬರು ಮೂರು ಜನ ಹೆಂಡತಿರಿರಬಹುದು ಅಂತ ಬಂತು, ಸನಾತನ ಧರ್ಮ ಕಾರಣವಾ? ನಾಲ್ ಒಬ್ಬಳೇ ಹುಡುಗಿಗೆ ನಾಲ್ಕಾರು ಜನ ಗಂಡಂದ್ರಿರುವಂಥ ಸನ್ನಿವೇಶಗಳು ಬಂದವು, ಸನಾತನ ಧರ್ಮ ಹೇಳಿದೆಯಾ? ಸಮಾಜ ಕಾಲ ಕಾಲಕ್ಕೆ ತನ್ನನ್ನು ಉಳಿಸಿಕೊಳ್ಳುವುದಕ್ಕೆ ತಾನೇ ಏನೇನೋ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುತ್ತೆ.
ಇದು ಸಂಪೂರ್ಣವಾಗಿ ಸಮಾಜವನ್ನು ಉಳಿಸುವುದಕ್ಕೆ ಅದರ ಜವಾಬ್ದಾರಿ ಹೊತ್ತಂಥವರು ಸಮಾಜಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಏನೇನೋ ಮಾಡಿದ್ದಾರೆ. ಗುರುಕುಲ ಪದ್ಧತಿ ಅಂತಿತ್ತು, ಇವತ್ತಿಲ್ಲ ಅದು. ಯಾಕೆ ಇವತ್ತು ನಡೆಯಲ್ಲ? ಸಮಾಜ ಉಳಿಬೇಕು. ಒಂದು ವರ್ಣದವರು ಇನ್ನೊಂದು ವರ್ಣದವರು ಮನೆಯಲ್ಲಿ ಊಟ ಮಾಡ್ತಿರ್ಲಿಲ್ಲ. ಅರ್ಬನೈಸೇಷನ್ ಆಯಿತು, ಎಲ್ಲ ವರ್ಣದವರು ಕೂಡ ನಗರಗಳಿಗೆ ಹೋಗಲೇಬೇಕು. ನಗರದಲ್ಲಿ ಸಂಬಂಧಿಕರು ಇರಲ್ಲ, ಒಂದು ಕಡೆ ಊಟ ಮಾಡಬೇಕು. ಒಂದು ಹೋಟೆಲ್ ನಿರ್ಮಾಣ ಆಯಿತು. ಮಹಾಮಡಿವಂತರು ಅಂತ ಅನಿಸ್ಕೊಂಡವರು ಇವತ್ತು ಹೋಟೆಲ್ನಲ್ಲಿ ಊಟ ಮಾಡ್ತಾರೆ. ಇಲ್ಲ ಅಂತಂದರೆ ಬದುಕೋದು ಹೇಗೆ? ಮೊದಲು ಬದುಕಬೇಕಲ್ಲ. ನಾವು ಬದುಕಿದ ಮೇಲೆ ಆಮೇಲೆಲ್ಲ ನಿಯಮಗಳು, ಆಮೇಲೆಲ್ಲ ಸಮಾಜಗಳು, ಆಮೇಲೆಲ್ಲ ಸಮಾನತೆಗಳು. ಮೊದಲು ಬದುಕೋಣ. ನಗರಕ್ಕೆ ಬಂದಂತಹ ಹಳ್ಳಿಗಳ ಸಾವಿರಾರು ಜನರು ಅವರಿಗೆ ಊಟಕ್ಕೆ ಬೇರೆ ವ್ಯವಸ್ಥೆಯೇ ಇಲ್ಲದೆ ಇದ್ದಾಗ ಇಷ್ಟು ದಿವಸ ಏನಾರು ಮಾಡ್ತಿರ್ಲಿಲ್ವೋ ಅದನ್ನ ಇವತ್ತು ಮಾಡ್ತಾ ಇದ್ದಾರೆ, ಹೋಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಾರೆ.
ವ್ಯವಸ್ಥೆ ಇದ್ದರೆ ಆ ಮಡಿವಂತಿಕೆ ಫಾಲೋ ಆಗಬೇಕು ಅನ್ನುವ ಅಭಿಪ್ರಾಯ ತಮ್ಮದ?
ಹಾಗಲ್ಲ, ಹಾಗಲ್ಲ, ಅದು ಸ ಅದು ಆಗೋದೇ ಇಲ್ಲ.
ಒಬ್ಬರು ಮನೆಯಲ್ಲೊಬ್ಬರು ಓಕೆ.
ಅದು ಆಗೋದು ಯಾಕೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ನಮ್ಮ ಜನವೇ ಅಂತಲೇ ಇಟ್ಕೊಳ್ಳೋಣ. ನಿಮ್ಮ ಮನೆಗೆ ಒಂದಿನ ಊಟಕ್ಕೆ ಬಂದಾಗ ನೀವು ಹಾಕ್ತೀರಿ, ಎರಡನೇ ದಿನ ಎಲ್ಲಿ ಹಾಕ್ತೀರಿ? ಎರಡನೇ ದಿನ ನೀವು ಬರಬೇಡಿ ನಮ್ಮ ಮನೆಗೆ ಅಂತ ನೀವು ಅನ್ನಲ್ಲ. ಸ್ವಲ್ಪ ಅಸಡ್ಡೆ ಮಾಡಿದರೂ ನನಗೊಂದು ಆತ್ಮಗೌರವ ಇರುತ್ತಲ್ಲ, ನಾನು ಬೇರೆ ವ್ಯವಸ್ಥೆ ಹುಡ್ಕೊಳ್ತೀನಲ್ಲ. ಹೀಗಾಗಿ ನೆನ್ಪಿಟ್ಕೋಬೇಕು, ಯಾವುದೇ ಜೀವಂತ ಸಮಾಜ ಕಾಲ ಕಾಲಕ್ಕೆ ತನ್ನ ಉಳಿವಿಗಾಗಿ ಆ